ಇತ್ತೀಚಿನ ದಿನಗಳಲ್ಲಿ ಮಾನವೀಯತೆ ತೋರುವುದು ಸಹ ತಪ್ಪೇನೋ ಎನ್ನುವಂತಹ ಘಟನೆಗಳು ಆಗಾಗ ನಡೆಯುತ್ತಿದ್ದು, ಸಹಾಯ ಪಡೆದ ವ್ಯಕ್ತಿಗಳು ಅಥವಾ ಅತಿಯಾಗಿ ನಂಬಿ ಪ್ರೀತಿ ಕೊಟ್ಟ ವ್ಯಕ್ತಿಗಳಿಂದಲೇ ಮೋಸ ಹೋಗುವಂತಹ ಘಟನೆಗಳು ನಡೆಯುತ್ತಿದೆ. ಅದೇ ರೀತಿಯಾಗಿ ಇಲ್ಲೊಂದು ಮನಕಲಕುವ ಘಟನೆ ನಡೆದಿದ್ದು, 14 ವರ್ಷದ ಹಿಂದೆ ರಸ್ತೆ ಬದಿಯಲ್ಲಿ ಹೆತ್ತವರು ಬೇಡ ಎಂದು ಬಿಟ್ಟು ಹೋಗಿದ್ದ ಅನಾಥ ಮಗುವೊಂದನ್ನು ತಂದು ತನ್ನದೇ ಸ್ವಂತ ಮಗುವಿನಂತೆ ಸಾಕಿ ಬೆಳೆಸಿದ ತಾಯಿಯನ್ನೇ ಆ ಮಗುವೇ ಜೀವ ತೆಗೆದಿದ್ದು ಮಾನವೀಯತೆಗೆ ಬೆಲೆಯೇ ಇಲ್ಲವಾ ಎನ್ನುವಂತಾಗಿದೆ. ಹೌದು, ಮಗುವನ್ನು ತಂದು ಸಾಕಿ ಬೆಳೆಸಿದ್ದ ತಾಯಿಯನ್ನೇ ಆ ಸಾಕು ಮಗಳು ಜೀವ ತೆಗೆದ ಹೃದಯ ವಿದ್ರಾವಕ ಘಟನೆ odishaದಲ್ಲಿ ನಡೆದಿದೆ. odishaದ ಗಜಪತಿ ಜಿಲ್ಲೆಯ ಪರಲಕೆಮುಂಡಿಯಲ್ಲಿ rajalakshmi ಎಂಬ ಮಹಿಳೆ ತಮ್ಮ ಗಂಡನ ಜೊತೆ ವಾಸವಿದ್ದರು. ಅವರಿಗೆ ಮಕ್ಕಳಿರಲಿಲ್ಲ ಎಂಬ ಕೊರಗೊಂದು ಇತ್ತು. ಆದರೆ ನೆಮ್ಮದಿಯಾಗಿ ಜೀವನವನ್ನಂತೂ ಸಾಗಿಸುತ್ತಿದ್ದರು. ಮಕ್ಕಳಿಲ್ಲದ rajalakshmi ದಂಪತಿ 14 ವರ್ಷದ ಹಿಂದೆ ಭುವನೇಶ್ವರದ ರಸ್ತೆ ಬದಿಯಲ್ಲಿ ಅನಾಥವಾಗಿ ಬಿದ್ದಿದ್ದ, ಹೆತ್ತವರು ಬೇಡ ಎಂದು ಬಿಸಾಡಿದ್ದ 3 ದಿನದ ಮಗುವೊಂದು ಸಿಕ್ಕಿತ್ತು. ಹೆಣ್ಣು ಮಗುವದು. ಆ ಮಗುವನ್ನು ಕಂಡ ಕೂಡಲೇ rajalakshmi ಅವರಿಗೆ ಸಂಕಟವಾಗಿ ಆ ಮಗುವನ್ನು ದತ್ತು ತೆಗೆದುಕೊಳ್ಳುವ ನಿರ್ಧಾರವನ್ನು ಮಾಡಿದ್ದರು. ಆ ಮಗುವನ್ನು ಕಾನೂನು ಪ್ರಕಾರವಾಗಿಯೇ rajalakshmi ದಂಪತಿಗಳು ದತ್ತು ಪಡೆದಿದ್ದರು. ಆದರೆ ಕೆಲ ವರ್ಷಗಳಲ್ಲಿಯೇ rajalakshmi ಅವರ ಗಂಡ ನಿಧನರಾದರು. ಆ ಸಮಯದಲ್ಲಿ rajalakshmi ಅವರು ಇನ್ನೊಂದು ಮದುವೆಯಾಗಿ ತಮ್ಮ ಬದುಕನ್ನು ಕಟ್ಟಿಕೊಳ್ಳಬಹುದಾಗಿತ್ತು. ಆದರೆ ಆ ಮಗುವಿಗಾಗಿ ತಮ್ಮ ಬದುಕನ್ನೇ ತ್ಯಾಗ ಮಾಡಿದ್ದರು. ಆದರೆ ಆ ತ್ಯಾಗಕ್ಕೆ ಇಂದು ಜೀವ ಕಳೆದುಕೊಳ್ಳುವಂತಹ ಬಹುಮಾನ ಸಿಕ್ಕಿದೆ. ಹೌದು, ತಮ್ಮ ಗಂಡ ನಿಧನರಾದ ಬಳಿಕ rajalakshmi ಅವರು ಒಂಟಿಯಾಗಿಯೇ ಮಗಳನ್ನು ಬೆಳೆಸಿದರು. ಬಳಿಕ ಮಗಳ ವಿದ್ಯಾಭ್ಯಾಸದ ಸಲುವಾಗಿ ಪರಲಕೆಮುಂಡಿಗೆ ಆಗಮಿಸಿ ಬಾಡಿಗೆ ಮನೆಯಲ್ಲಿ ವಾಸವಿದ್ದರು. ಮಗಳಿಗಾಗಿ ಸರ್ವಸ್ವವನ್ನೂ ತ್ಯಾಗ ಮಾಡಿದ್ದರು. rajalakshmi ಅವರು ಮಗಳನ್ನು ಸುಸಂಸ್ಕೃತವಾಗಿ ಬೆಳೆಸಿದ್ದರು. ಆದರೆ ಬರುಬರುತ್ತಾ ಆ ಮಗಳು 21 ವರ್ಷದ ದೇವಸ್ಥಾನದ ಅರ್ಚಕ ಗಣೇಶ್ ರಾತ್ ಮತ್ತು 20 ವರ್ಷದ ದಿನೇಶ್ ಸಾಹುವಿನೊಂದಿಗೆ ಒಡನಾಟವನ್ನು ಬೆಳೆಸಿಕೊಂಡಳು. ಇಬ್ಬರ ಜೊತೆಗೂ ಪ್ರೀತಿಯನ್ನು ಮಾಡುತ್ತಿದ್ದೇನೆ ಎನ್ನುತ್ತಿದ್ದಳು. ತರಗತಿಗಳಿಗೆ ಬಂಕ್ ಮಾಡಿ ಅವರೊಂದಿಗೆ ಸುತ್ತಾಡುತ್ತಿದ್ದಳು. ಈ ವಿಚಾರ ತಿಳಿದ rajalakshmi ಅವರು ಮಗಳಿಗೆ ಬೈದು ಬುದ್ಧಿವಾದವನ್ನು ಹೇಳಿದ್ದರು. ಇದರಿಂದ ಕೋಪಗೊಂಡ ಆ ಮಗಳು ಈ ವಿಚಾರವನ್ನು ವಾಟ್ಸಪ್ ಚಾಟ್ ಮೂಲಕ ಇಬ್ಬರು ಗೆಳೆಯರ ಜೊತೆಗೂ ತಿಳಿಸಿದ್ದಳು. ಆನಂತರ ಆಕೆಯ ಇಬ್ಬರು ಗೆಳೆಯರೊಂದಿಗೆ ಸೇರಿ ತನ್ನ ತಾಯಿಯನ್ನೇ ಇಲ್ಲವಾಗಿಸುವ ಪ್ಲ್ಯಾನನ್ನು ಮಾಡಿದ್ದರು. rajalakshmiಯನ್ನು ಇಲ್ಲವಾಗಿಸಿ ಆಸ್ತಿಯನ್ನು ಪಡೆಯಬಹುದು ಹಾಗೂ ನೀನು ಸ್ವತಂತ್ರವಾಗಿ ಬಾಳಬಹುದು ಎಂದೆಲ್ಲ ಆಕೆ ಪ್ರೀತಿಸುತ್ತಿದ್ದ ಆ ಇಬ್ಬರು ಹುಡುಗರು ಆ ಹುಡುಗಿಯ ತಲೆ ತುಂಬಿದ್ದರು.
ಇದರಿಂದ ಪ್ರೇರೇಪಿತಳಾದ ಆ ಮಗಳು ಏಪ್ರಿಲ್ 29ರಂದು ಸಂಜೆ ತನ್ನ ತಾಯಿಗೆ, ತನ್ನನ್ನು ಸಾಕಿ ಸಲುಹಿದ ತಾಯಿ rajalakshmi ಅವರಿಗೆ ನಿದ್ರೆ ಮಾತ್ರೆಗಳನ್ನು ನೀಡ್ತಾಳೆ. rajalakshmi ಪ್ರಜ್ಞಾಹೀನಳಾದ ನಂತರ ಇಬ್ಬರ ಸ್ನೇಹಿತರಿಗೆ ಕರೆ ಮಾಡಿ ತನ್ನ ಮನೆಗೆ ಬರುವಂತೆ ತಿಳಿಸ್ತಾಳೆ. ಆನಂತರ ಮೂರೂ ಜನ ಸೇರಿ rajalakshmiಯನ್ನು ದಿಂಬಿನಿಂದ ಉಸಿರುಗಟ್ಟಿಸಿ ಇಲ್ಲವಾಗಿಸಿದ್ದಾರೆ. ಆನಂತರ ಆಕೆಯೇ ಕುಟುಂಬಸ್ಥರಿಗೆಲ್ಲ ಫೋನ್ ಮಾಡಿ ತಾಯಿಗೆ ಹುಷಾರಿಲ್ಲ ಎಂದು ತಿಳಿಸಿದ್ದಾಳೆ. ಆಸ್ಪತ್ರೆಗೆ ಕರೆದೊಯ್ದಿದ್ದಾಳೆ. ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳು rajalakshmi ಅವರು ಅದಾಗಲೇ ಮೃತಪಟ್ಟಿದ್ದಾರೆ ಎಂದು ಹೇಳಿದ್ದಾರೆ. ಈ ಹಿಂದೆ ಒಮ್ಮೆ rajalakshmi ಅವರಿಗೆ ಹೃದಯಾಘಾತವಾಗಿತ್ತು. ಅದನ್ನೇ ನೆಪವಾಗಿ ಬಳಸಿಕೊಂಡ ಆ ಮಗಳು ತಾಯಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಎಂದು ಕುಟುಂಬಸ್ಥರನ್ನು ನಂಬಿಸಿದ್ದಾಳೆ. Rajalakshmiಯದ್ದು ಸಹಜ ಸಾವು ಎಂದು ಭಾವಿಸಿದ ಕುಟುಂಬಸ್ಥರಿಗೆ ಆ ಹುಡುಗಿ ಭುವನೇಶ್ವರದಲ್ಲಿ ಬಿಟ್ಟು ಹೋಗಿದ್ದಂತಹ ಮೊಬೈಲ್ ಆಕೆಯ ಸಂಪೂರ್ಣ ರಹಸ್ಯವನ್ನು ಬಿಚ್ಚಿಟ್ಟಿದೆ. rajalakshmi ಅವರ ಸಹೋದರ ಸಿಬಾ ಪ್ರಸಾದ್ ಮಿಶ್ರಾ ಎಂಬುವರು ಆಕೆಯ rajalakshmi ಅವರ ಮಗಳ ಮೊಬೈಲನ್ನು ಪರಿಶೀಲಿಸಿದಾಗ ಹುಡುಗಿ ತನ್ನ ಸ್ನೇಹಿತರೊಂದಿಗೆ ಸೇರಿ ತನ್ನ ತಾಯಿಯನ್ನೇ ಇಲ್ಲವಾಗಿಸುವಂತಹ ಸಂಚನ್ನು ರೂಪಿಸಿರುವುದು ಬಯಲಾಗಿದೆ. ಆ ಒಂದು ವಾಟ್ಸಪ್ ಚಾಟ್ನಲ್ಲಿ rajalakshmiಯ ಜೀವ ತೆಗೆದು ಚಿನ್ನಾಭರಣಗಳು ಮತ್ತು ಹಣವನ್ನು ವಶಪಡಿಸಿಕೊಂಡಿರುವುದರ ಬಗ್ಗೆಯೂ ಸಹ ಮಾತನಾಡಿದ್ದಾರೆ. ವಿಚಾರ ತಿಳಿತಿದ್ದಂತೆ ಸಿಬಾ ಪ್ರಸಾದ್ ಅವರು ಮೇ 14ನೇ ತಾರೀಕು ಪರಲಕೆಮುಂಡಿ ಪೊಲೀಸ್ ಸ್ಟೇಷನ್ನಲ್ಲಿ ದೂರನ್ನು ದಾಖಲಿಸಿದ್ದಾರೆ. ಇನ್ನು ಇತ್ತ ತನಿಖೆ ಆರಂಭಿಸಿದ ಪೊಲೀಸರು ಮೂವರು ಆರೋಪಿಗಳನ್ನು, ಅಂದರೆ ಅಪ್ರಾಪ್ತ ಆ ಮಗಳು, ಗಣೇಶ್ ರಾತ್ ಮತ್ತು ದಿನೇಶ್ ಸಾಹು ಮೂವರನ್ನು ಸಹ ಬಂಧಿಸಿ ಹುಡುಗಿಯು ತಾಯಿಯ ಕೆಲವು ಚಿನ್ನಾಭರಣಗಳನ್ನು ಈ ಹಿಂದೆ ಗಣೇಶ್ ರಾತ್ಗೆ ಹಸ್ತಾಂತರಿಸಿದ್ದೇನೆ ಎಂದು ಸಹ ಹೇಳಿದ್ದಾಳೆ. ಇನ್ನು ಆ ಗಣೇಶ್ ರಾತ್ ಚಿನ್ನಾಭರಣಗಳನ್ನು 2.5 ಲಕ್ಷ ರೂಪಾಯಿಗೆ ಅಡವಿಟ್ಟಿದ್ದ ಎನ್ನಲಾಗಿದೆ. ಆರೋಪಿಯಿಂದ ಸುಮಾರು 30 ಗ್ರಾಂ ಚಿನ್ನಾಭರಣಗಳನ್ನು ಸಹ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಹೆತ್ತವರು ಬೇಡ ಎಂದು ಬಿಸಾಡಿದ್ದ ಮಗುವದು. ಬೀದಿಯಲ್ಲಿ ಯಾರೂ ಇಲ್ಲದೆ ಬಿದ್ದಿದ್ದ ಆ 3 ದಿನದ ಹಸುಗೂಸನ್ನ ತನ್ನದೇ ಮಗು, ತಾನೇ ಹೆತ್ತ ಮಗುವಿನಂತೆ ತಂದು ಸಾಕಿ, ಗಂಡ ತೀರಿಕೊಂಡರೂ ಇನ್ನೊಂದು ಮದುವೆಯಾಗದೆ ಮಗುವಿಗಾಗಿ ಬದುಕನ್ನೇ ಮುಡಿಪಾಗಿಟ್ಟಿದ್ದಕ್ಕೆ ಆಕೆಗೆ ಸರಿಯಾದ ರೀತಿಯಲ್ಲಿ ಆ ಮಗಳು ಕೃತಜ್ಞತೆ ತಿಳಿಸಿದಳು ಮಾತ್ರ. ಬಹುಶಃ ಇದೇ ಕಾರಣಕ್ಕೆ ದೊಡ್ಡವರು ಹೇಳೋದಿರಬೇಕು, ಅತಿಯಾದ ಒಳ್ಳೆತನ ತೋರಿದಾಗ ಅದು ನಮಗೇ ಮುಳುವಾಗುತ್ತದೆ ಎಂದು. ಅನಾಥ ಮಗುವಿಗೆ ತಾಯಿಯಾಗಿದ್ದಕ್ಕೆ ಆ ತಾಯಿಯ ಬದುಕೇ ಅಂತ್ಯವಾಗಿ ಹೋಯಿತು. ಮತ್ತಷ್ಟು ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.